ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರ ಕೃಪಾ ಕಟಾಕ್ಷದಿಂದ bjpಗೆ ಬಂದು bjp ಪಕ್ಷದಿಂದಲೇ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದ ಹೊನ್ನಾಳಿಯ ಎಂಆರ್ ಮಹೇಶ್ ಮಾಜಿ ಸಚಿವರ ಬಗ್ಗೆ ಹಗುರವಾಗಿ ಮಾತನಾಡುವುದು ಸರಿಯಲ್ಲ ಎಂದು bjp ಮುಖಂಡ ರಾಜು ವೀರಣ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಎಂಆರ್ ಮಹೇಶ್ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿದ್ದ ವೇಳೆ ಮಾಡಿದ ಅವ್ಯವಹಾರಗಳು ಮತ್ತು ಬ್ಲಾಕ್ ಮೇಲ್ ಕ್ಷೇತ್ರದ ಜನತೆಗೆ ಗೊತ್ತಿದೆ. ಪಕ್ಷ ವಿರೋಧಿ ಕೆಲಸ ಮಾಡಿ ನಮ್ಮ ರಾಜ್ಯ ನಾಯಕರಾದ ಎಂಪಿ ರೇಣುಕಾಚಾರ್ಯ ಅವರ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲ. ಅವರಿಂದ ಉಪಕಾರ ಪಡೆದು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಈಗ ಅವರ ವಿರುದ್ಧವೇ ಮಾತನಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಇನ್ನು ಮಾಡಾಳ್ ಮಲ್ಲಿಕಾರ್ಜುನ್ ಬಗ್ಗೆ ನವೀನ್ ಅವರು ಹಗುರವಾಗಿ ಮಾತನಾಡಿದ್ದಾರೆ. ಚನ್ನಗಿರಿ ತಾಲೂಕಿನಲ್ಲಿ ಮಾಡಾಳ್ ಮಲ್ಲಿಕಾರ್ಜುನ್ ಕುಟುಂಬ ಪಕ್ಷ ಸಂಘಟನೆ ಸಾಮರ್ಥ್ಯ ಎಲ್ಲರಿಗೂ ಗೊತ್ತಿದ್ದು ಹಗುರವಾಗಿ ಮಾತನಾಡುವುದು ಸರಿಯಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರವೀಣ್ ಜಾಧವ್, ಪಂಜು ಪೈಲ್ವಾನ್, ಚಂದ್ರು ಪಾಟೀಲ್, ಜಯರುದ್ರೇಶ್, ವೆಂಕಟೇಶ್, ಕೆಎನ್ ಧರ್ಮರಾಜ್, ದಯಾನಂದ್ ಇತರರಿದ್ದರು.
ನಿನ್ನೆ ದಿವಸ ಹೊನ್ನಳ್ಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ MR ಮಹೇಶ್ ನಮ್ಮ ರೇಣುಕಾಚಾರ್ಯ ವಿರುದ್ಧ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ಮನುಷ್ಯನಿಗೆ ಏನು ಯೋಗ್ಯತೆ ಐತಿ ಅನ್ನೋದು ನಮಗೆ ಅರ್ಥ ಆಗ್ತಿಲ್ಲ. ಹಿಂದೆ JDSನ ಮೂಲಗುಂಪಾಗಿ BJP ಪಕ್ಷಕ್ಕೆ ರೇಣುಕಾಚಾರ್ಯ ಕೃಪಾ ಕಟಾಕ್ಷದಿಂದ ಬಂದು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಅವ್ರು ಹಾಕ್ಕೊಟ್ಟಿದ್ದ ಅನುದಾನನ ದುರ್ಬಳಕೆ ಮಾಡ್ಕೊಂಡು ಮತ್ತೆ ಜನಗಳ ಹತ್ರ ಬೈಸ್ಕೊಂಡು ಈಗ ಬಂದು ಇಲ್ಲಿ ರೇಣುಕಾಚಾರ್ಯ ಅವ್ರ ಬಗ್ಗೆ ಮಾತಾಡೋಕ್ಕೆ ಮನುಷ್ಯನಿಗೆ ನೈತಿಕತೆ ಇಲ್ಲ. ಆಮೇಲೆ ಆ ಮನುಷ್ಯ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ congress ಸಿಗೆ ಹೋಗಿ ಆ congress ಮುಖಂಡರು ಎಲ್ಲರ ಹೆಸರುಗಳ ವಿರುದ್ಧ ಜಯಕಾರ ಕೂಗಿ ವೇದಿಕೆ ಮೇಲೆ ಈಗ ಮತ್ತೆ BJP ಪಕ್ಷಕ್ಕೆ ಬಂದಿದ್ದಾನೆ. ಆ BJP ಪಕ್ಷಕ್ಕೆ ಬಂದಾಗ ಎಲ್ಲಿ ಸೇರ್ಪಡೆಯಾದ BJP ಪಕ್ಷಕ್ಕೆ ನಮಗೊಂದು ಪ್ರಶ್ನೆ ಇದೆ. ಆ ಮನುಷ್ಯ ಸದಸ್ಯತ್ವ ತಗೊಂಡಿದ್ದಾನ ಅನ್ನೋದೇ ನಮಗೆ ಅನುಮಾನ. ಅದನ್ನು ಫಸ್ಟ್ ಆ ಮನುಷ್ಯ ಸರಿ ಕ್ಲಾರಿಫಿಕೇಷನ್ ಕೊಡಬೇಕು. ಆಮೇಲೆ ಪದೇ ಪದೇ ರೇಣುಕಾಚಾರ್ಯರ ಬಗ್ಗೆ ಮಾತಾಡ್ಬಿಟ್ರೆ ನಾನು ದೊಡ್ಡ ಮನುಷ್ಯ ಆಗ್ತೀನಿ ಅನ್ನೋದು ಅವ್ನ ಮೂರ್ಖತನ. ಅದು ಆ ಮನುಷ್ಯ ಅದನ್ನು ಬಿಡಬೇಕು. ಅದನ್ನು ಬಿಟ್ಟು ಪಕ್ಷ ಸಂಘಟನೆ ಎಲ್ಲಿ ಏನು ಮಾಡಿದ್ದಾನೆ, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರದ್ದು ಸದಸ್ಯತ್ವ ಎಷ್ಟು ಮಾಡಿಸಿದ್ದಾನೆ ಅದನ್ನು ಯೋಚನೆ ಮಾಡಲಿ. ಪದೇ ಪದೇ ಯಾರು ಹೇಳಿದ್ರಂತ ಬಂದು davanagere ಗೆ ಬರೋದು, ಪ್ರೆಸ್ ಮೀಟ್ ಮಾಡಿದ ತಕ್ಷಣ ನೀನು ದೊಡ್ಡ ಮನುಷ್ಯ ಆಗಲ್ಲಪ್ಪ. ನೀನು ಮೊದಲು ಪಕ್ಷದಲ್ಲಿ ಏನು ಮಾಡಿದ್ಯಾ ಅದನ್ನು ತಿಳ್ಕ, ನಿನ್ನ ಯೋಗ್ಯತೆ ಏನು ಅನ್ನೋದನ್ನು ಫಸ್ಟ್ ತಿಳ್ಕ. ಸುಮ್ಮನೆ ಬಂದು ಬಂದು ರಾಜ್ಯ ನಾಯಕರಾದ ರೇಣುಕಾಚಾರ್ಯರ ಬಗ್ಗೆ ಮಾತಾಡೋಕೆ ಹೋಗಬೇಡ. ಇದು ನಿನಗೆ ನಾವು ಎಲ್ಲ ನಮ್ಮ ರೇಣುಕಾಚಾರ್ಯ ಅಭಿಮಾನಿ ಬಳಗದಿಂದ ನಾವು ನಿನಗೆ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ಪದೇ ಪದೇ ಹಿಂಗೆ ಮಾಡಿದರೆ ನಾವು ಮುಂದೆ ಏನು ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ಮತ್ತು ಇನ್ನೊಂದು, ಚನ್ನಗಿರಿಯ ನವೀನ್ ಅನ್ನೋನು ನಿನ್ನೆ ಬಂದು ಅವರು ಜೊತೆಗೆ ರೇಣುಕಾ ಇವರು MR ಮಹೇಶ್ ಜೊತೆ ಪತ್ರಿಕಾಗೋಷ್ಠಿ ನಡೆಸ್ಯಾನ. ಆ ಮನುಷ್ಯ ಹೇಳಿದಾನೆ, ಮಾಡಾಳ್ ಮಲ್ಲಿಕಾರ್ಜುನ ರಾಜಕೀಯದಲ್ಲಿ ಅಂಬೆಗಾಲಿಡ್ತಾರೆ. ಮತ್ತು ನೀನೇನಪ್ಪ MR ಆಗಿ ಬೆಳೆದ್ಬಿಟ್ಟಿಯ ನೀನು? ನಿಮ್ಮ ಚನ್ನಗಿರಿ ತಾಲೂಕಿನ ಮಾಡಾಳ್ ಮಲ್ಲಿಕಾರ್ಜುನ್, ಮಾಡಾಳ್ ವಿರೂಪಾಕ್ಷಪ್ಪನವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನ ಫಸ್ಟು ಹೋಗಿ ಕಣ್ತರದು ನೋಡು, ಆಮೇಲೆ ಅವ್ರ ಬಗ್ಗೆ ಮಾತಾಡು. ಅವ್ರು ಯಾರೋ ಹೇಳಿದ್ರು ಅಂತೇಳಿ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿಸಿ ನಿಮ್ಮ ತಾಲೂಕ್ನಾಗಿರೋರು ನೀವು ನೋಡ್ಕೊಳ್ರಿ ಫಸ್ಟು. ಯಾರೋ ಇನ್ನೊಬ್ರು ಮಾತು ಕೇಳಿ ಬಂದು ನಿಮ್ಮ ತಾಲೂಕಿನಾಗ ನೀವು ನಿಮ್ಮ ಮುಖಂಡರುಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ರಾಜಕೀಯ ಮಾಡಿರಿ. ಅದು ಬಿಟ್ಟು ಇಲ್ಲಿ ಬಂದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಪತ್ರಿಕಾಗೋಷ್ಠಿ ನಡೆಸೋದು, ಪಕ್ಷದಲ್ಲಿ ಗೊಂದಲ ಮಾಡೋದು ಮಾಡೋಕೆ ಹೋಗ್ಬೇಡ್ರಿ. ಈಗ ಪ್ರೆಸೆಂಟ್ ಏನಾಗ್ತೈತೆ ಅಂದರೆ davanagere ರಾಜ್ಯಾಧ್ಯಕ್ಷರು ಸುಪ್ರೀಮು, ಜಿಲ್ಲಾಧ್ಯಕ್ಷ ಸುಪ್ರೀಮು, ಅವ್ರ ನೇತೃತ್ವದಲ್ಲೇ 5 ಮಂಡಲ ಅಧ್ಯಕ್ಷರು ಘೋಷಣೆ ಆಗಿದೆ. ನೀವು ಏನು ಈಗ ಇವ್ರು ಬಂದು ಏನು ಹೇಳಿಕೆ ಕೊಡ್ತಾರಲ್ಲ, ಇವರು ಸ್ವಯಂ ಘೋಷಿತ ಅಧ್ಯಕ್ಷ. ಇವ್ರಿಗೆ ಯಾವುದೇ ಇವರು ಸ್ವಯಂ ಘೋಷಿತ ಮಾಡ್ಕೊಂಡು ಇವ್ರಿಗೆ ಯಾವುದೇ ಥರ ನೈತಿಕತೆ ಇಲ್ಲ. ಇವರು ಅಧ್ಯಕ್ಷ ಅಂತ ಮಂಡಲ ಅಧ್ಯಕ್ಷ ಅನ್ನೋಕ್ಕೆ ಇವ್ರು ಯಾವುದೇ ಈಗ ಪಕ್ಷ ಘೋಷಣೆ ಮಾಡಿದ್ರೆ ನಿಜವಾದ ಮಂಡಲ ಅಧ್ಯಕ್ಷರುಗಳು ಇವರು, ಸ್ವಯಂ ಘೋಷಿತ ಅಧ್ಯಕ್ಷರುಗಳು ಇವರು. ಇದನ್ನೆಲ್ಲ ಬಿಟ್ಟು ಪಕ್ಷ ಸಂಘಟನೆ ಮಾಡಿರಿ, ಯಾರು ಬೇಡ ಅಂತ ನಿಮಗೆ. ಸುಮ್ಮನೆ ಯಾರು ಹೇಳಿದ್ರು ಬಂದು ದೊಡ್ಡವ್ರ ಬಗ್ಗೆ ಮಾತಾಡಿ ನೀವು ದೊಡ್ಡವರಾಗಲ್ಲ, ಗೊತ್ತಾಯ್ತಾ ನವೀನ್? ನಾನು ನಿಮಗೆ ಇನ್ನೊಂದು ಮಾತು ಹೇಳ್ತೀನಿ. ನಿಮ್ಮ ತಾಲೂಕಿನಲ್ಲಿ ಮಾಡಾಳ್ ಮಲ್ಲಿಕಾರ್ಜುನ್, ಮಾಡಾಳ್ ವಿರೂಪಾಕ್ಷಪ್ಪನವರು ಪಕ್ಷನ ಸದೃಢವಾಗಿ ಕಟ್ಟಿದ್ದಾರೆ. ನೀವು ಅವ್ರ ಜೊತೆ ಸೇರಿ ಕೆಲಸ ಮಾಡಿರಿ, ಇಲ್ಲ ಸುಮ್ಮನೆ ಬಿಡ್ರಿ. ಸುಮ್ಮನೆ ಯಾರು ಹೇಳಿದ್ರು ಬಂದು ನೀವು ಬಂದು ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿಸಿದ್ದು ದೊಡ್ಡವರಾಗಲ್ಲ. ಇದು ನಾವು ನಿಮಗೆ ಹೇಳ್ತಿರೋ ಒಂದು ಕಿವಿ ಮಾತು. ಇನ್ನು MR Mahesh, ನೀನು ದಯವಿಟ್ಟು ನೋಡಪ್ಪ, ಇನ್ಮೇಲಾದರೂ ಪಕ್ಷ ಸಂಘಟನೆ ಮಾಡು. ಅದು ಬಿಟ್ಟು ಆ ರೇಣುಕಾಚಾರ್ಯರ ಬಗ್ಗೆ ಅಗ್ಲಲ್ಲ ಅಗ್ಲಲ್ಲ ಬಂದು ಪ್ರೆಸ್ ಮೀಟ್ ಮಾಡೋದ್ರೆ ನೀನು ದೊಡ್ಡ ಮನುಷ್ಯ ಆಗಲ್ಲ. ನಿಮ್ದು ಏನು ಯೋಗ್ಯತೆ ಅನ್ನೋದು ಹೊನ್ನಳ್ಳಿ ನ್ಯಾಮತಿ ಜನಗಳಿಗೆ ಚೆನ್ನಾಗಿ ಗೊತ್ತೈತಿ.